ಶಿರಾ ನಗರ ಘಟಕದ ಯುವ ಘಟಕದ ಅಧ್ಯಕ್ಷರಾದಂಥ ಹಾಗೂ ಸೂಡಾ ಸದಸ್ಯರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವಕರ ಕಣ್ಮಣಿ, ಬಡವರ ಬಂಧು, ಬಡವರ ಆಶಾಕಿರಣ ಹಾಗೂ ಸ್ನೇಹಮಯಿ ನನ್ನ ಸಹೋದರನಾದಂಥ ಶ್ರೀಯುತ ಸುನಿಲ್ NS ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇವರ ಒಂದು ಒಂದು ಕ್ಯಾರೆಕ್ಟರ್ ಯಾವ ಥರ ಅಂದರೆ ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ. ಇಂಥವ್ರನ್ನಲ್ಲ, ಯಾರು ಬಡವರು ಇರ್ಬೋದು, ಶ್ರೀಮಂತರಿರ್ಬೋದು, ಅಥವಾ ಯಾರೇ ಆಗಲಿ, ಎಂಥ ಬಡವರಿಗೆ ಬಂದರೂ ಒಂದು ಕನಿಕರ ಮೂಡಿ ಒಳ್ಳೆಯ ಎಲ್ಲ ಒಂದು ಸ್ನೇಹ ಜೀವಿಗಳನ್ನು ಸಂಪಾದನೆ ಮಾಡ್ಕೊಂಡು ಜನಗಳನ್ನು ಸಂಪಾದನೆ ಮಾಡಿರೋಂಥ ವ್ಯಕ್ತಿ. ಇವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಹುದ್ದೆಗಳು ಇವರಿಗೆ ಲಭಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಪ್ರೀತಿಯ ಅಣ್ಣ ತಮ್ಮಂದಿರು ಎಲ್ಲರಿಗೂ ನಮಸ್ತೆಗಳು. ನನ್ನ ಹುಟ್ಟುಹಬ್ಬಕ್ಕೆ ಪ್ರೀತಿಯಿಂದ ಬಂದು ಎಲ್ಲೇ ಇದ್ರೂ ನನ್ನ ಫೋನ್ ಮಾಡಿ ಕರೆಸ್ಕೊಂಡು ತುಂಬ ಪ್ರೀತಿಯಿಂದ ನನ್ನ ಹುಟ್ಟಿದ ಹಬ್ಬನ ಆಚರಣೆ ಮಾಡಿದ್ದಾರೆ. ನಮ್ಮ ಶಿರಾ ಶಾಸಕರಾದಂಥ TP Jayachandra ಸಾಹೇಬರು ನನಗೆ ಇವತ್ತೊಂದು ಸ್ಥಾನಮಾನ ಕೊಟ್ಟು ನನ್ನ ತಾಲೂಕಲ್ಲಿ ನನ್ನ ಹೆಸರನ್ನ ಗುರುತಿಸಂಗೆ ಮಾಡಿದ್ದಾರೆ. ಅದರಲ್ಲಿ ಸಚಿನ್ ಹೊನ್ನೇಶ್ ಅವರು ಕೂಡ, ಚಂಗಾವರ ಶಿವು ಅವರು ಕೂಡ, ಪ್ರತಿಯೊಬ್ಬರು ಎಲ್ಲರೂ ನನ್ನನ್ನು ಪ್ರೀತಿಯಿಂದ ಕಾಣ್ತಾರೆ. ನನ್ಗೆ ಅದೇ ನಾನು ಸಾಯೋವರೆಗೂ ನಾನು ಅವ್ರಿಗೆಲ್ಲ ಚಿರಋಣಿ.